ಹೋಗಪ್ಪ, ನಿಮ್ಮ ಅಮ್ಮನ ಹುಡುಕ್ತಾ ಇರ್ತಾಳೆ, ಹೋಗು.
ಕರ್ಕೊ ಬರ್ತೀನಿ ರೀ ನಮ್ಮಮ್ಮನ.
ಅಯ್ಯೋ, ನಮ್ಮಂತ ಬಡವ್ರ ಮನೆಗೆಲ್ಲ ಏನಕ್ಕೆ? ಹೋಗಪ್ಪ, ಹೋಗು ಹೋಗು. ಕೂಡ ಮಗುನ ಕರ್ಕೊಂಡು ಹೋಗ್ಲಿ, ಹೋಗಮ್ಮ ಪುಟ್ಟ.
ಅಮ್ಮ, ಅಮ್ಮ.
ಏ, ಇವರು ಅಖಿಲ ಮಕ್ಕಳೇನು ನೋಡಿ.
ಅಯ್ಯೋ, ಅವಳು ಬರಂಗಿದ್ರೆ ಇಷ್ಟೊತ್ತಿಗೆ ಯಾವಾಗ ಬರೋಳು? ಅಲ್ಲಿ ಹೇಳು, ಯಾರೋ ಬೇರೆಯವರು.
ಬಾಮ್ಮ ಬಾ. ಅಜ್ಜಿ ತಾತ, ನಮ್ಮಮ್ಮ ಬಂದ್ರು.
ಏನೇ, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಸತ್ತವ್ರ ಬದುಕವ್ರ ಅಂತ ಇವತ್ತು ನೋಡಕ್ ಬಂದೇನೆ? ಆ ಸಾವುಕಾರ ಗಂಡನ ಕಟ್ಕೊಂಡ್ಬಿಟ್ಟಿದ್ದೀನಿ, ಇನ್ನು ಬಿಕಾರಿಗಳಾದ ನಮ್ಮ ಅಪ್ಪನ ನಮ್ಮ ಅಮ್ಮನ ಏನಕ್ಕೆ ಬೇಕಾ ಅಂತಲ್ಲ ಅಲ್ಲನೇ? ಆ ಬೇಕಾದಷ್ಟು ಅದೇ, ಓಡಾಡಕ್ಕೆ ಕಾರು, ಇರಕ್ಕ ದೊಡ್ಡ ಬಂಗ್ಲೆ, ಕೈಗೊಬ್ರು ಕಾಲ್ಗೊಬ್ರು ಆಳು, ಇವರೆಲ್ಲ ಇರೋವಾಗ ಏನು ಗೊತ್ತಿಲ್ದಿರೋ ಅಪ್ಪನ ಅಮ್ಮನಿಗೆ ಏನಕ್ಕೆ ಬೇಕು ಅಲ್ಲ? ಅಮ್ಮ, ಹಂಗೆಲ್ಲ ಮಾತಾಡಬೇಡಮ್ಮ, ಹಂಗೆಲ್ಲ ಮಾತಾಡಬೇಡ. ನಿಮ್ಮನ್ನ ನೆನ್ಸ್ಕೊಂಡಿದ್ದ ಕ್ಷಣ ಇಲ್ಲ ಅಮ್ಮ ನಾನು.
ಮಾಮ, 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 ಅವ ನಾನು ಅವ ನಾನು ಅಚ್ಚೆ ಮಾಮ.
ನೀವು ಅವತ್ತು ತಂದಿದ್ದ ಮಾತಿಗೆ ಎಲ್ಲಿ ನನ್ನಿಂದ ನೀವಿಬ್ರು ಪ್ರಾಣ ಕಳ್ಕೊಂಬಿಡ್ತೀರೋ ಅನ್ನೋ ದಿಗ್ಲಿಗೆ ಬರಿಲ್ಲಮ್ಮ. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಅಮ್ಮ. ಅಮ್ಮ, ಅಪ್ಪ, ನನ್ನನ್ನು ಕ್ಷಮಿಸ್ಬಿಟ್ರೆ. ಇಷ್ಟು ವರ್ಷಗಳಾಯ್ತಕ್ಕಿಲ್ಲ ನಿನ್ನ ನೋಡಿ. ಎರಡು ಮಕ್ಕಳಾಗವಲ್ಲೇ ಬಾಣಂತನ ಎಲ್ಲ ಯಾರು ಮಾಡಿದ್ರೆ? ನಮ್ಮ ಯಜಮಾನ್ರೆ ಮಾಡಿದ್ರಮ್ಮ. ಮನೆಗೆ ಕೆಲಸದವರೆಲ್ಲ ಬರ್ತಾರೆ, ಅವರು ಸಪೋರ್ಟ್ ಮಾಡಿದ್ರು, ನಮ್ಮ ಯಜಮಾನ್ರೆ ಮಾಡಿದ್ರಮ್ಮ. ಚಂದ್ರ ಮನೆಗೆ ಹೋಗಿದ್ನಮ್ಮ. ಅಯ್ಯೋ ಭಗವಂತ, ಅಮ್ಮ, ಅವಳ ಸುದ್ದಿನೇ ಮಾತಾಡ್ಬೇಡಮ್ಮ, ಅವಳ ಸುದ್ದಿನೇ ಮಾತಾಡಬೇಡ. ಹೊಟ್ಟೆ ಉರಿ ನಮ್ಮ, ಅವಳನ್ನ ನೆನ್ಸ್ಕೊಂಡ್ರೆ ಹೊಟ್ಟೆ ಗುರಿ ನಮ್ಕ. ನಮ್ಮಂಥವ್ರ ಹೊಟ್ಟೆ ಗುಟ್ಟಿದ್ದಕ್ಕೆ ಇವತ್ತು ನರಕ ನರಕ ತೋರಿಸ್ತಾವಳಮ್ಮ ಅವರತ್ತೆ, ನರಕ ತೋರಿಸ್ತಾವಳೆ. ಬಸ್ರಿ ಬೇರೆ ಹೋಗಿ ಏನನ್ನ ಮಾಡ್ಕೊಂಡು ಕೊಡೋಣ ಅಂತಂದ್ರೆ ಅವಳು ಮನೆ ಬಾಗಿಲಿಗೆ ಬರ್ಸಲ್ಲಮ್ಮ ನನ್ನನ್ನು. ಅವಳನ್ನ ನೆನ್ಸ್ಕೊಂಡ್ರೆ ಹೊಟ್ಟೆ ಗುರಿ ನಂಗೆ. ಸುಮ್ಮನೆ ನೋಡೋರ್ ಕಣಕ್ಕೆ ತಂಡಿಯಾಗಿ ದುಡ್ಡದೆ, ಇರಕ್ಕ ಮನೆ ಅದೇ, ಅಷ್ಟೇ ಲೆಕ್ಕ. ಅವಳಿಗೆ ನೆಮ್ಮದಿನೇ ಇಲ್ಲ ಆಗೋಗ್ಬಿಟ್ಟದಕ್ಕಿಲ್ಲ, ನೆಮ್ಮದಿನೇ ಇಲ್ಲ. ಇಲ್ಲಮ್ಮ, ಮಗುನ್ ಕೊಡು, ನಿಂತೋಗ್ಬಿಟ್ಲು. ಎಷ್ಟು ಚೆನ್ನಾಗವಮ್ಮ ಮಕ್ಕಳು, ದಂತದ ಗೊಂಬೆಗಳು ತಂಗವೆ, ದಂತದ ಗೊಂಬೆಗಳು ತಂಗವೆ. ಹೆಂಗವಳಮ್ಮ ತಿಂದ್ರಿ? ಹೆಂಗವಳೆ? ಹಾಗೆ ಮಾಮೂಲಿನೇ ಹಂಗೆ ಅವಳಮ್ಮ. ಅಪ್ಪ, ಅಪ್ಪ, ನನ್ನನ್ನು ಕ್ಷಮಿಸ್ಬಿಡಪ್ಪ.
ಏನು ಮಾಡೋಕ್ಕಾಗ್ತದಮ್ಮ? ನಿನ್ನ ಹಣೆ ಬರ್ದಾಗ ಹಂಗೆ ಬರೆದಿತ್ತೇನೋ, ಆಗಿದ್ದಾಗೋಯ್ತು, ಬಿಟ್ಬಿಡಮ್ಮ, ಮರ್ತು ಬಿಡು, ಮರ್ತು ಬಿಡು. ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲಮ್ಮ. ಚಂದ್ರಮ್ಮನ ಕರ್ಕೊಂಬರೋಕ್ಕಾಗಿಲ್ಲಮ್ಮ. ಮದುವೆ ಆಗಿ ಹೋದಾಗಿಂದ ಹುಟ್ಟಿದ ಮನೆ ಮಕನೇ ನೋಡ್ತಿಲ್ಲಮ್ಮ ಮಹಾ ತಾಯಿ ನಮ್ಮಮ್ಮನು. ಅಯ್ಯೋ ಭಗವಂತ, ಯಾರ ಕಣ ಕೂಲಿ ಮಾಡ್ಕೊಂಡು ತಿನ್ನೋದು ಕೊಟ್ಟಿದ್ರೆ ಇವತ್ತು ನನ್ನ ಮಗು ಎಷ್ಟೋ ನೆಮ್ಮದಿಯಾಗಿರೋತಮ್ಮ. ಅದಕ್ಕೆ ನೆಮ್ಮದಿನೇ ಇಲ್ಲಮ್ಮ ಆ ಕಾಳಿ ಹತ್ರ. ಮಹಾಕಾಳಿ ಅವಳು, ರಾಕ್ಷಸಿ ಅವಳು, ಮನುಷ್ಯ ಜಾತಿಗೆ ಅವಮಾನ ನಮ್ಮ ಅವಳು, ಅವಮಾನ.
ಅವಳಿಗೂ ಆಸೆನಪ್ಪ, ಆಸೆ ನನ್ನ ಹತ್ರ ಹೇಳ್ಕೊಂಡತ್ಲು. ಅಮ್ಮನ ಅಪ್ಪನ ಬಂದರೆ ಒಂದು ಲೋಟ ಕಾಫಿ ಕೊಡೋಕ್ಕಾಗಲ್ಲ, ಒಳಗೆ ಬಂದು ಕೂಗೋಕ್ಕಾಗಲ್ಲ ಅಂತ. ಏನು ಮಾಡೋದು? ನಿಮ್ಮ ಮಾವನೆಲ್ಲ ಚೆನ್ನಾಗವ್ರೇನಮ್ಮ? ಇಲ್ಲಮ್ಮ, ಮಾವನ ಹೋಗ್ಬಿಟ್ರು.
ಯಾವಾಗಮ್ಮ? ಎಷ್ಟು ದಿನ ಆಯಿತು?
ಮಕ್ಕಳು ಹುಟ್ಟಿದಕ್ಕೆ ಮುಂಚೆನೇ ಹೋಗ್ಬಿಟ್ರಪ್ಪ. ಹಂಗಾರೆ ಇವಾಗ ಮನೆಗ ಯಾರು ಇಲ್ಲಮ್ಮ, ನಾನು ನಮ್ಮ ಯಜಮಾನ್ರು ಮಕ್ಳಿಬ್ರೆ.
ಆಯಮ್ಮನಿದ್ಲಲ್ಲಮ್ಮ, ದೊಡ್ಡೇನ್ರ ಮಗಳು ಆಯಮ್ಮನಿಲ್ಲೇ?
ಆಯಮ್ಮನು ಮೇಡಮ್ಮನ ಕೆಲಸ ಸಿಕ್ತು, ಯಾವುದೋ ಊರಾಗ ಅವಳಪ್ಪ. ಇನ್ನೇನಮ್ಮ ಅಖಿಲ, ಎಲ್ಲ ಚೆನ್ನಾಗಿದ್ದೀರೇನಮ್ಮ? ನಾವೆಲ್ಲ ಚೆನ್ನಾಗಿದ್ದೀರಮ್ಮ. ನೀವು ನಮ್ಮ ಜೊತೆಗಿಲ್ಲ ಅನ್ನೋ ಒಂದು ಕೊರತೆ ಬಿಟ್ರೆ ಇನ್ನೇನು ಇಲ್ಲಮ್ಮ.
ಏನೋ ಚಂದ್ರಮ್ಮನಂಗೆ ನೋಡಮ್ಮ, ನೋಡು, ಅದೇನು ಹೆರಿಗೆ ಕುಟ್ಟಿದ ಮನೆಗೆ ಕಳಿಸ್ತಾಳೋ ಕಳ್ಸಲ್ಲೋ.
ನಾನು ಕರೆಸ್ತೀನಿರಪ್ಪ, ಕರೆಸ್ತೀನಿರು ನಾನು. ರವಿ, ರವಿ, ಯಾರಮ್ಮ ಅದು? ನಮ್ಮ ಮನೆಗೆ ಕೆಲಸ ಮಾಡೋ ಹುಡುಗನಮ್ಮ.
ಹಾಂ, ಬಂದೆ ಅಮ್ಮ.
ರವಿ, ನಾನು ಆವಾಗಲೇ ನಿಂಗೆ ಹೇಳಿದ್ನಲ್ಲ, ಹಾಂ ಹೋಗು, ನಾವು ಅವಾಗೆ ಹೋಗಿದ್ರಲ್ಲ ನನ್ನ ತಂಗಿ ಮನೆಗೆ, ಎಲ್ಲ ವಿಷಯ ಹೇಳಿದ್ದೀನಲ್ಲ, ಕರ್ಕೊಂಬೋಗಿ ನನ್ನ ತಂಗಿನ.
ಸರಿನಮ್ಮ, ಆಯಿತು, ಕರ್ಕೊಂಬರ್ತೀನಿ.
ಹಂಗೆ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿಬಿಟ್ಟು, ಹಾಂ ಸಿಟಿ ಕಡೆ ಹೋಗ್ತೀಯಲ್ಲ, ಹಿಂಗೆ ಊರಿಗೆ ಬರ್ಬೇಕಂತೆ ಅಂತ ಹೇಳ್ತೀಯಾ?
ಹ್ಞೂ ಸರಿನಮ್ಮ, ಹೇಳ್ತೀನಿ ಹೇಳ್ತೀನಿ. ಸಿಟಿಗೆ ಹೋಗಿ ಫೋನ್ ಮಾಡಿಬಿಟ್ಟು ಫಸ್ಟು ಇವ್ರನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಸಿಟಿಗೆ ಹೋಗಿ ಫೋನ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ ಸಾಹೇಬ್ರಿಗೆ.
ಸರಿ ರವಿ, ನಾನು ಹೇಳಿದ್ನಲ್ಲ ಹಂಗೆ ಮಾಡು. ಹಾಂ.
ಹ್ಞೂ ಸರಿನಮ್ಮ.
ನಿಮ್ಮ ಯಜಮಾನ್ ಬರ್ತಾನೇನು ಹಾಕಿಲ್ಲ ನಮ್ಮ ಮನೆಗೆಲ್ಲ? ಹಾಂ, ಯಾಕೆ ಬರಲ್ಲ ಅಮ್ಮ, ಯಾಕೆ ಬರಲ್ಲ? ಬರ್ತಾರಮ್ಮ, ಬರ್ತಾರೆ, ಹಂಗೇನಿಲ್ಲ, ಅವರು ಜ್ಞಾಪಕ ಮಾಡ್ಕೊತ ಇರ್ತಾರೆ ನಿಮ್ಮನ್ನ.
ಏನಮ್ಮ, ಎಲ್ಲ ಭಗವಂತನ ಇಚ್ಛೆ. ಹ್ಞೂ, ಹೆಂಗೋ ದೇವರು ಬಂಗಾರದಂಥ ಮಕ್ಕಳನ್ನ ಕೊಟ್ಟವನು ಬಿಡಮ್ಮ. ನಮ್ಗೆ ನೋಡೋಪಟ್ಟಿಗೆ ಖುಷಿನೇ ಆಗೋಯ್ತು. ಏನಪ್ಪ ಈ ಮಕ್ಕಳು ಹಿಂಗೆ ಬಂದವಲ್ಲ, ಯಾರೋ ಸಾಹುಕಾರ ಮಕ್ಕಳು ಅಂತ ನಾನು ನಿಮ್ಮ ಅಮ್ಮನೂ ಮಾತಾಡ್ಕೊಂಡು ಕೂತ್ಕೊಂಡ್ರಿ. ಇವು ನಮ್ಮ ಮಕ್ಕಳೇ, ನಮ್ಮ ಮಕ್ಕಳೇ ಇವು. ಏ ಮಕ್ಕಳನ್ನ ಮಲಗಿಸು, ಇಂದ ಶಾಪೆ ಹಸು, ಶಾಪೆ ಹಸ್ಬಿಟ್ಟು ಮಲಗಿಸು ಮಕ್ಕಳನ್ನ. ಹೋಗು, ಅಕ್ಕಿಲಕ್ಕೆ ಏನಾರು ಮಾಡ್ಕೊಡೋಗು.
ಏನು ಮಾಡ್ಲಮ್ಮ, ಏನು ತಿಂತೀಯ, ಏನು ಮಾಡ್ತೀಯಮ್ಮ? ನಿನ್ನ ಕೈಗ ಮುದ್ದೆ ತಿನ್ನೋಕೆ ಇಷ್ಟನಮ್ಮ, ರಾಗಿ ಮುದ್ದೆನೂ ಆಮೇಲೆ ಹಸಿ ಗೊಜ್ಜಿಸ್ಕೊಡಮ್ಮ. ಅಯ್ಯೋ, ಒಳ್ಳೆ ಹುಚ್ಚುಡ್ಗಿ ನೀನು. ಹಾಂ, ಏನನ್ನ ಹೇಳು, ಬೇರೆ ಮಾಡ್ಕೊಡ್ತೀನಿ. ಚಂದ್ರನು ಬರಲಿ, ಆಮೇಲೆ ಅವಳು ಏನು ಹೇಳ್ತಾಳೆ ನೋಡಿ, ಆಮೇಲೆ ಮಾಡೋಣ ಎಲ್ಲರೂ ಸೇರ್ಕೊಂಡು. ಈ ಸದ್ಯಕ್ಕೆ ನಂಗೆ ಮುದ್ದೆನೂ ಹಸಿ ಗೊಜ್ಜು ಮಾಡಿಕೊಡು.
ಅಯ್ಯೋ ಹುಚ್ಚುಡ್ಗಿ, ಒಳ್ಳೆ ಹುಚ್ಚುಡ್ಗಿ ನೀನು, ನಿಂಗೆ ಬೆಮೆ ಅಷ್ಟೇ. ಅವಳು ಕಳಿಸ್ತಾಳ ಅವಳು? ಹಾಂ, ಕಳಿಸ್ತಾಳೇನಮ್ಮ ಅವಳು? ಸುಮ್ಮನೆ ಆ ಅಪ್ಪನ ಕಳಿಸಿದ್ದಿ ಅಷ್ಟೇ ನೀನು, ಕಳ್ಸಲ್ಲಮ್ಮ ಅವಳು. ಎಂಥ ರಾಕ್ಷಸಿ ಅನ್ನೋದು ನಿಂಕಿನ್ನ ತಿಳಿಯೋದು. ನಿನ್ನ ಕಾರು ನಿನ್ನ ಒಡವೆ ನೋಡಿ ಮನೆಕೇನೋ ಬರ್ಸ್ಕೊಂಡಿರ್ಬೋದು ಅಷ್ಟೇ ಅವಳು. ಬರೀ ದುಡ್ಡಕ್ಕೆ ಅಷ್ಟೇ ಬೆಲೆ ಕೊಡ್ತಾಳೆ, ಮನುಷ್ಯತ್ವಕ್ಕೆ ಬೆಲೆ ಕೊಡಲ್ಲ ಅವಳು. ಕಳ್ಸಲ್ಲಮ್ಮ.
ಹ್ಞೂ ಅಖಿಲ, ಕಳ್ಸಲ್ಲ. ಏನು ಕಳ್ಸಕ್ಕೆ ಹೋಗಿದ್ದ ಅಪ್ಪನ? ಅಮ್ಮ, ಚಂದ್ರ ಬರ್ದಿದ್ರೆ ಅವಾಗ ಕೇಳು, ಕಳ್ಸಿದ್ದೀನಲ್ಲ, ಕರ್ಕೊಂಡ್ ಬಂದೇ ಬರ್ತಾನೆ. ಏನಮ್ಮ, ನನಗೆ ನಂಬಿಕೆನೇ ಇಲ್ಲ. ಅಣ್ಣೇನಿಲ್ಲಮ್ಮ, ಕೆಲ್ಸಕ್ಕೆ ಹೋಗೋಣಮ್ಮ. ಅಮ್ಮ, ಅಣ್ಣನ ಮದುವೆ ಏನಾರು ಮಾಡಿದ್ರಾ?
ಅಯ್ಯೋ ಯಾವುದೋ ಒಂದು ಮಾಡಿದ್ರಮ್ಮ, ಅದು ಬಾಳಿಲ್ಲ ಬಾಳಿಲ್ಲ, ಹೊರ್ಟೋದ್ಲು ಹುಟ್ಟಿದ ಮನೆಗೆ ಅವಳೆ. ಯಾವ್ದಾನೋ ಇನ್ನೊಂದು ನೋಡಬೇಕು. ಅವನು ಇವಾಗ ಇವಳೇ ಇಷ್ಟು ಮಾತ್ರ, ಇನ್ನೊಂದು ಮದುವೆ ಏನಕ್ಕಂತ ಅವನು ಒಪ್ತಾನೆ ಇಲ್ಲ. ಯಾವ್ದಾನ ಒಂದು ಹೆಣ್ಣು ನೋಡಿ ಮದುವೆ ಮಾಡಬೇಕಮ್ಮ.
ಅವಳು ಬಾಳಿಲ್ಲಮ್ಮ ನಮ್ಮ ಮನೆಗ, ಇರಿಲ್ಲ, ಅದಿಲ್ಲ ಇದಿಲ್ಲ ಅಂತ ದಿನಾನು ಜಗಳ. ಹ್ಞೂ, ಉಪ್ಪು ಕಮ್ಮಿ ಹಾಕ್ಕೊಡ್ತು, ಮೆಣಸಿನ್ಕಾಯಿ ಕಮ್ಮಿ ಹಾಕ್ಕೊಡ್ತು, ಸಕ್ಕರೆ ಕಮ್ಮಿ ಹಾಕ್ಕೊಡ್ದು, ಏನೂ ಕಮ್ಮಿ ಹಾಕ್ಕೊಡ್ದು. ನಮಗೆಲ್ಲ ಹೆಚ್ಚೆಚ್ಚಾಗೇ ಇರಬೇಕು. ನಾವಷ್ಟು ಸಾಹುಕಾರಲ್ಲಮ್ಮ, ಕೂಲಿ ಮಾಡಬೇಕು, ಜೀವನ ಮಾಡಬೇಕು.
ಕೂಗಕ್ಕೂ ನೀವ್ಯಾರು ಹೋಗಿಲ್ಲಮ್ಮ? ಹೋಗಿದ್ರಮ್ಮ, ನ್ಯಾಯ ಪಂಚಾಯತಿಗೆಲ್ಲ ಮಾಡಿದ್ರೆ ಬರಲ್ಲ ಅಂದ್ಲವಳು.
ಬಲವಂತವಾಗಿ ಕರ್ಕೊಂಬಂದು ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಯಾರಮ್ಮ ಅದಕ್ಕೆ ಹೊಣೆ?
ಅದೇ ಅದೇ, ಹೋಗ್ಲಿ ಬಿಡಪ್ಪ, ಬೇರೆ ಎಲ್ಲನೂ ನೋಡೋಣ. ಎಲ್ಲೋದ್ಲು ಏನಾದ್ಲು ಅಂತ ಹೇಳೋರೇ ಇಲ್ಲಮ್ಮ. ಯಾಕಮ್ಮ ಇಷ್ಟು ದಿನದಿಂದ ನೀನು ನಮ್ಮ ಮನೆಗೆ ಬಂದಿಲ್ಲ? ಹಾಂ, ಏನು ಮಾಡೋಕ್ಕಾಗ್ತೈತೆ ನಿನ್ನ ಹಣೆ ಬರ? ಏನು ಮಾಡೋಕ್ಕಾಗಲ್ಲ.
ಹೆಂಗೋ ಚೆನ್ನಾಗಿದೆಯಲ್ಲಮ್ಮ, ಅಷ್ಟೇ ಸಾಕು, ಅಷ್ಟೇ ಸಾಕು ನಮ್ಗೆ. ಹೇಳ್ತಾರೆ ಸುಮ್ಮನೆ ಒಂದೆರಡು ದಿವಸ ಚೆನ್ನಾಗಿರ್ತಾರೆ, ಆಮೇಲೆ ಕಿತ್ಲಾಡ್ಕೊಂಡು ಬಂದ್ಬಿಡ್ತಾರೆ ಅಂತ. ನೀನು ಚೆನ್ನಾಗಿದೆಯಲ್ಲ, ನಮ್ಗೆ ಅಷ್ಟೇ ಸಂತೋಷನಮ್ಮ.
ಯಾರವರಪ್ಪ ಜಗಳ ಮಾಡಕ್ಕ? ಇವ್ರು ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತಾರೆ. ಹಾಂ, ಕೆಲಸದವ್ರು ಇರ್ತಾರೆ, ಅವ್ರವ್ರ ಕೆಲಸ ಮಾಡ್ಕೊಂಡು ಅವ್ರವ್ರು ಹೊರಟೋಗ್ತಾರೆ. ನಾನು ಮಗು, ಅವನು ಸ್ಕೂಲ್ಗೆ ಹೋಗ್ತಾನೆ. ಯಾರ ಜೊತೆ ಜಗಳ ಮಾಡಲಿ? ಮಾಡಿದ್ರೆ ಗೋಡೆಗಳ ಜೊತೆ ಜಗಳ ಮಾಡಬೇಕಷ್ಟೇ.
ಇದ್ಯಾವುದು ಕಾರು? ಅಮ್ಮ, ಅಮ್ಮ, ಯಾರೋ ಕಾರು ನಿಂತೈತೆ ನಮ್ಮ ಮನೆ ಮುಂದೆ.
ಬಾಪ. ಹಾಂ, ಯಾರೋ ಬಂದವ್ರು ನಮ್ಮ ಮನೆಕ.
ಕಾರಾಗ?
ಹ್ಞೂ, ಕಾರಾಗೆ.
ಮಕ್ಕಳು?
ಹ್ಞೂ, ಕಾರಾಗ ಬಂದವರಲ್ಲ ಅವ್ರ ಮಕ್ಕಳೇ. ಅಣ್ಣಯ್ಯ.
ಏಯ್ ಅಖಿಲ, ಚೆನ್ನಾಗಿದೆಯಾ ಅಖಿಲ?
ಹ್ಞೂ ಅಣ್ಣಯ್ಯ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯೇನೋ?
ನಮ್ದು ಏನು ಅಖಿಲ ಚಂದ, ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಏನೋ ಹೊಟ್ಟೆ ತುಂಬ ಮೂರೊತ್ತು ಊಟ ಮಾಡ್ಬೋದಷ್ಟೇ, ಅದು ಬಿಟ್ಟರೆ ಆ ಕಡೆ ಬಟ್ಟೆಗಳು ಕೂಡ ಹೋಗ್ತಾ ಇಲ್ಲ ನಮ್ಗೆ.
ಯಾಕೋ ಅಣ್ಣಯ್ಯ ಹಂಗೆಲ್ಲ ಮಾತಾಡ್ತೀಯಾ? ಹಂಗೆಲ್ಲ ಮಾತಾಡಬೇಡ.
ಏನೋ ಇದ್ದಕ್ಕಿದ್ದಂಗೆ ಹಾಂ ಬಡವ್ರ ಮನೆಗೆ ಬಂದ್ಬಿಟ್ಟಿದ್ಯಾ?
ಯಾಕೆ ಅಣ್ಣಯ್ಯ ಬೇರೆಯವ್ರು ಮಾತಾಡ್ಸಂಗೆ ಮಾತಾಡ್ಸ್ತಾ ಇದೆಯಾ?
ನಮ್ಮನ್ನು ಬೇಡ ಅಂತ ತೋರ್ಕೊಂಡು ಹೋದಲ್ಲಮ್ಮ ನೀನು ಅವತ್ತು. ಹಾಂ, ಎಲ್ಲ ಚೆನ್ನಾಗಿರಲಿ ಬಿಡನಾಗ, ಬಿಡು, ಚೆನ್ನಾಗಿರಲಿ. ಎಲ್ಲ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನಮ್ಮ ಬಾಧೆ ಮಕ್ಳಿಗೆ ಬೇಡ. ನಿನ್ನ ಮಕ್ಳ ಇವರು?
ಹ್ಞೂ ಅಣ್ಣಯ್ಯ.
ಹೆಂಗೋ ಎಲ್ಲ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಹತ್ರಕ್ಕೆ ಬಂದು ನೋಡೋ ಹೋಗ್ತಾ ಇದ್ದಿದ್ರು ದೂರದಿಂದ ನನ್ನ ನೋಡಿ ಸಂತೋಷ ಪಡ್ತೀರಿ.
ಯಾಕೋ ಅಣ್ಣಯ್ಯ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ನಾನು ನಿನ್ನ ತಂಗಿನೂ?
ಯಾ ತಂಗಿನೋ, ಯಾ ಹೆಣ್ಣೋ, ಯಾ ಅಪ್ಪನೋ, ಯಾ ಅಮ್ಮನೋ, ಯಾ ಹೆಂಡ್ತಿನೋ, ಯಾ ಮಕ್ಕಳು, ಹಾಂ ಯಾರಿಗೆ ಯಾರೂ ಇಲ್ಲ ಹಾಕಿಲ್ಲ ಇವಾಗಿನ ಕಾಲದಾಗ. ಚಂದ್ರಮ್ಮನ ನೋಡ್ಬಿಟ್ರಂತೂ ನಂಗೆ ಹೊಟ್ಟೆ ಕಲ್ಲುಗಳೇ ಕಿತ್ತು ಬರ್ತಾವಮ್ಮ. ಭಗವಂತನಿಗೆ ಯಾಕೆ ಅವಳಿಗೆ ಅಷ್ಟೊಂದು ಕಷ್ಟ ಕೊಟ್ಬಿಟ್ನು ಅಂತ.
ಎಲ್ಲ ಸರಿ ಹೋತೈತೆ ಅಣ್ಣಯ್ಯ, ಎಲ್ಲ ಸರಿ ಹೋತೈತೆ. ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ಎಲ್ಲಿ ಸರ್ ಹೋಗ್ತದೋ ಏನು ಕತೆನೋ.
ಇವಾಗ ಬರ್ತಾಳೆ ಬರ್ತಾಳೆ.
ಯಾರಾದರೂ ಕರ್ಕೊಂಬರಕ್ಕ?
ನಮ್ಮ ಕಾರ್ ಹೋಯ್ತಲ್ಲ ಕರ್ಕೊಂಬರಕ್ಕ.
ಮತ್ತೆ ಆಚೆಗೆ ನಿಂತಿರೋದು ಯಾರ್ದು?
ಲೇ, ಅವ್ರು ಸಿದ್ದಣ್ಣ ನೋಡ್ದಿರ್ಬೇಕು.
ಹೌದಾ ಮಾ, ಅದ್ಯಾವುದು ಹಳೇದಲ್ಲ ಕಾರಿದ್ದಿದ್ದು?
ಇಲ್ಲ ಇಲ್ಲ, ಮೊನ್ನೆ ಹೊಸ ತಕೊಂಬಂದ್ರು, ದೊಡ್ಡ ಕಾರಣ್ಣಯ್ಯ.
ಈ ದೊಡ್ಡದಲ್ಲ ಮರ, ಚಿಕ್ಕದೆ.
ಹ್ಞೂ, ಹಂಗಾದ್ರೆ ನಮ್ದೆಲ್ಲ ಬಿಡು. ಹಾಕೊಂಡು ಹೋಗೋರೆ, ಚಂದ್ರಮ್ಮನ್ ಕರ್ಕೊಂಬರ್ತಾರೆ ಇರು.
ಏನಮ್ಮ, ನಂಗೇನೋ ನಂಬಿಕೆ ಇಲ್ಲ.
ಬರ್ತಾಳೆ ಸ್ವಲ್ಪ ತಡ್ಕ.
ಮುಂದುವರಿಯುವುದು.